ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಂದಿರೋ ವಿಷಯ ಏನಪ್ಪ ಅಂದರೆ, APL card ಮತ್ತು BPL card ಇರೋರಿಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you so much. ಹಾಗೆ ಗೃಹಲಕ್ಷ್ಮಿ ಹಾಗೆ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಚಾನಲ್ಗೆ ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದಿಂದ ಆಯುಷ್ಮಾನ್ ಕಾರ್ಡ್ನಿಂದ ನಾವು ಆರೋಗ್ಯ ತಪಾಸಣೆಯನ್ನು ಮಾಡ್ಕೊಡೋಕ್ಕೆ ಅನುವು ಮಾಡಿಕೊಟ್ಟಿತ್ತು. ಹಾಗೆ ಈಗ ರಾಜ್ಯ ಸರ್ಕಾರ ಕೂಡ ಅವ್ರದ್ದೇ ಆದಂಥ ಯೋಜನೆನ ತಂದು ಈಗ APL card ಮತ್ತು BPL card ಇರೋ ಇಬ್ಬರಿಗೂ ಆರೋಗ್ಯ ತಪಾಸಣೆಗೆ ಅವಕಾಶ ಮಾಡಿಕೊಟ್ಟಿದೆ. ಇದು ಬರೀ ಕರ್ನಾಟಕದಲ್ಲಿ ಮಾತ್ರ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲೇ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂದರೆ ತುಂಬ ಆರೋಗ್ಯ ಸಮಸ್ಯೆಗಳು ಬರ್ತಿದೆ. ಹಾಗೆ ಒಂದೇ ಸಮ ಎಲ್ಲರೂ ಹಣನ ಕೈಯಲ್ಲೇ ಇಟ್ಕೊಂಡಿರೋಕ್ಕಾಗಲ್ಲ. ಯಾಕಂದರೆ ಒಂದು ಟೈಮಲ್ಲಿ ನಮ್ಮ ಹತ್ರ ಹಣ ಇರುತ್ತೆ, ಒಂದು ಟೈಮಲ್ಲಿ ಹಣ ಇರಲ್ಲ. ಅದಕ್ಕೋಸ್ಕರ ಈಗ ಸರ್ಕಾರನೇ ಜನರಿಗೋಸ್ಕರ ಈಗ ಆರೋಗ್ಯ ಇಂಪಾರ್ಟೆಂಟ್ ಅನ್ನೋ ಒಂದು ಕಾರಣದಿಂದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಆರೋಗ್ಯ ತಪಾಸಣೆಗೋಸ್ಕರನೇ ಹಲವಾರು ರೂಲ್ಸ್ಗಳನ್ನ ತಂದು ಹಲವಾರು ಯೋಜನೆಗಳನ್ನ ತಂದು ಜನರಿಗೆ ಹೆಲ್ಪ್ ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಈಗ ರಾಜ್ಯ ಸರ್ಕಾರ ಈಗ ಇತ್ತೀಚಿನ ದಿನಗಳಲ್ಲಿ APL ಮತ್ತು BPL card ಇರೋರಿಗೆ ಒಂದು ಯೋಜನೆನ ತಂದು, ಯಾವ ಯೋಜನೆ ಅಂತ ನೀವು ಕೇಳೋದಾದರೆ, ಕೇಂದ್ರ ಸರ್ಕಾರ ಹೇಗೆ ಆಯುಷ್ಮಾನ್ ಕಾರ್ಡ್ ಅಂತ ಕೊಟ್ಟಿತ್ತು, ಹಾಗೆ ಈಗ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಆರೋಗ್ಯ ಕಾರ್ಡ್ ಅಂತ ಒಂದು ಕಾರ್ಡನ್ನ ಕೊಟ್ಟು, ಇದರಿಂದ APL card ಮತ್ತು BPL card ಇಬ್ಬರಿಗೂ ಕೂಡ ಸಮಾನತೆಯನ್ನು ನೀಡಿ ಆರೋಗ್ಯ ತಪಾಸಣೆಗೆ ಅವಕಾಶ ಮಾಡಿಕೊಡಲಾಗಿದೆ. BPL card ಇರೋರಿಗೆ 5 ಲಕ್ಷದವರೆಗೂ ಆರೋಗ್ಯ ತಪಾಸಣೆಗೆ, ಹಾಗೆ APL card ಇರೋರಿಗೆ 1.5 ಲಕ್ಷದಿಂದ 2 ಲಕ್ಷದವರೆಗೆ ಆರೋಗ್ಯ ತಪಾಸಣೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗೆ ಈ ಕಾರ್ಡ್ಗಳು ಎಲ್ಲೆಲ್ಲಿ ಅನ್ವಯ ಆಗುತ್ತೆ, ಹಾಗೆ ಇದು ಎಲ್ಲಿ ಹೆಚ್ಚು ಬಳಸಬಹುದು ಅಂತ ನೀವು ಕೇಳೋದಾದರೆ, ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ಹಾಗೆ ಖಾಸಗಿ ಆಸ್ಪತ್ರೆಗಳು ಎಲ್ಲಿ ಯಾವ್ಯಾವು ಇದಕ್ಕೆ ನೋಂದಣಿ ಮಾಡ್ಕೊಂಡಿರ್ತವೆ ಅಂಥ ಆಸ್ಪತ್ರೆಗಳಲ್ಲಿ ಈ ಕಾರ್ಡನ್ನ ನೀವು ಬಳಸ್ಬೋದು. ಈ ಕಾರ್ಡ್ಗಳು, ಈ ಯೋಜನೆ ಎಲ್ಲ ಕಡೆನೂ ಅನ್ವಯ ಆಗಿದೆಯಾ, ಇಲ್ಲ ಎಲ್ಲ ಕಡೆನೂ ಬಿಡುಗಡೆ ಆಗ್ತಿದೆಯಾ ಅಂತ ನೀವು ಕೇಳಿದರೆ, ಇಲ್ಲ, ಇದು ಕರ್ನಾಟಕದಲ್ಲಿ ಮಾತ್ರ ಈ ಯೋಜನೆನ ತರಲಾಗಿದೆ. ಹಾಗೆ ಇದು ರಾಜ್ಯ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಕರ್ನಾಟಕದಲ್ಲಿ ಮಾತ್ರ ಈ ಯೋಜನೆನ ಬಿಡುಗಡೆ ಮಾಡಲಾಗಿದೆ. ಇದರಿಂದ APL card ಮತ್ತು BPL card ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಆರೋಗ್ಯ ತಪಾಸಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲ ಟೈಮಲ್ಲೂ ಒಂದೇ ರೀತಿಯ ಹಣನ ಇಟ್ಕೊಂಡಿರಲ್ಲ ಅಲ್ವಾ, ಅದರಿಂದಾಗಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮ್ಗೆ ಯಾವುದೇ ರೀತಿ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ರೀತಿ ವೀಡಿಯೋನ ಮಾಡಿ ನಿಮಗೆ ಮಾಹಿತಿನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.